ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಹದಿನೈದು. ಶ್ರಿಯಾ ಅವಳ ತಂದೆಯ ಕೋಣೆಗೆ ಹೋದಳು. ಸ್ವರ ಮತ್ತು ಶ್ರೇಯಸ್ ಅವಳನ್ನು ಹಿಂಬಾಲಿಸಿದರು. ಅಕ್ಕ, ಅಪ್ಪನ ರೂಮಿಗೆ ಯಾಕೆ ಬಂದಿದ್ದೀವಿ ಎಂದು ಪ್ರಶ್ನಿಸಿದ ಸ್ವರಾಳಿಗೆ, ಅಜ್ಜಿ ತಾತನ ಬಗ್ಗೆ ಏನಾದರೂ ತಿಳಿಬೇಕು ಅಂದರೆ ನಾವಿಲ್ಲಿ ಹುಡುಕಬೇಕು ಎಂದಳು ಶ್ರೇಯಾ. ನಾವು ಹುಡುಕುವಾಗ ಯಾರಾದರೂ ಬಂದರೆ ಎಂದು ಕೇಳಿದಳು ಸ್ವರ ಅನುಮಾನದಿಂದ. ಸ್ವರ, ನೀನು ಹೇಳಿದ್ದು ಸರಿಯಾಗಿದೆ, ಒಂದು ಕೆಲಸ ಮಾಡುವ, ನಾವಿಬ್ಬರು ಇಲ್ಲಿ ಹುಡುಕುವ ಎಂದವಳು ಶ್ರೇಯಸ್ ಕಡೆಗೆ ನೋಡಿ, ಶ್ರೇಯು, ನೀನು ರೂಮಿನ ಹೊರಗೆ ನಿಂತು ಅಮ್ಮ ಬರ್ತಿದ್ದಾರಾ ಅಂತ ನೋಡು, ಒಂದು ವೇಳೆ ಅವರು ಬರೋದು ನೋಡಿದರೆ ನಮಗೆ ಸಿಗ್ನಲ್ ಕೊಡು ಎಂದಳು. ತನ್ನ ಹೆಬ್ಬೆರಳು ತೋರಿಸಿ ಡನ್ ಅಂದವ ಕೋಣೆಯಿಂದ ಹೊರಹೋದ. ಸ್ವರ, ನೀನಲ್ಲಿ ಹುಡುಕು, ನಾನಿಲ್ಲಿ ಹುಡುಕ್ತೇನೆ. ಆಮೇಲೆ ತೆಗೆದ ವಸ್ತುಗಳನ್ನು ಸರಿಯಾಗಿ ಅದೇ ಸ್ಥಾನದಲ್ಲಿ ಜೋಡಿಸಿಡು, ಅಮ್ಮನಿಗೆ ಅನುಮಾನ ಬರಬಾರ್ದು. ಓಕೆ. ಸ್ವಲ್ಪ ಹೊತ್ತಿನ ಬಳಿಕ, ಅಕ್ಕ ಇಲ್ಲಿ ನೋಡು, ಒಂದು ಆಲ್ಬಮ್ ಸಿಕ್ತು ಎಂದಳು ಸ್ವರ. ಎಲ್ಲಿ ತೋರಿಸು ಎಂದ ಶ್ರೇಯಾ ಸ್ವರಾಳ ಜೊತೆ ಕುಳಿತು ಆಲ್ಬಮ್ ನೋಡತೊಡಗಿದಳು. ಆದರೆ ಅದರಲ್ಲಿ ಮುರಳಿಯವರ ತಂದೆ ತಾಯಿ ಫೋಟೋ ಸಿಗಲಿಲ್ಲ. ಅಷ್ಟರಲ್ಲಿ ಶ್ರೇಯಸ್, ಅಕ್ಕ ಅಮ್ಮ ಬರ್ತಿದ್ದಾಳೆ ಎಂದ. ಸ್ವರ, ಆಲ್ಬಮ್ ಎಲ್ಲಿಂದ ತೆಗೆದೆಯೋ ಅಲ್ಲೇ ಇಟ್ಬಿಡು ಎಂದಳು. ಸರಿ ಅಕ್ಕ. ತದನಂತರ ಮೂವರು ಅಲ್ಲಿಂದ ಹೊರಹೋದರು. ಮೂವರನ್ನು ಜೊತೆಯಾಗಿ ನೋಡಿದ ಮೃದುಲಾರವರು, ಏನು ಮಾಡ್ತಿದ್ದೀರಾ ಮೂವರು? ಚಿನ್ನು, ನೀನು ಯಾವಾಗ ಬಂದೆ ಎಂದು ಕೇಳಿದರು. ಈಗಷ್ಟೇ ಬಂದೆಮ್ಮ, ನನಗೆ ಕಾಫಿ ಕೊಡ್ತೀಯಾ ಪ್ಲೀಸ್ ಎಂದವಳು ವಿಷಯ ಮರೆಸುವಲ್ಲಿ ಯಶಸ್ವಿಯಾದಳು. ಸರಿ ಪುಟ್ಟ ಎಂದವರು ಅಡುಗೆ ಕೋಣೆಯತ್ತ ನಡೆದರೆ, ನೀವಿಬ್ಬರು ಹೋಗಿ ಓದಿ ಎಂದು ಸ್ವರ ಹಾಗೂ ಶ್ರೇಯಸ್ಗೆ ಹೇಳಿದವಳು ಫ್ರೆಶ್ ಆಗಲು ತನ್ನ ಕೋಣೆಗೆ ಹೋದಳು. ಅವಳು ಫ್ರೆಶ್ ಆಗಿ ಹೊರಬಂದಾಗ ಮೃದುಲಾರವರು ಕಾಫಿ ತಿಂಡಿ ಸಮೇತ ಅವಳ ಮುಂದೆ ಹಾಜರಾದರು. ಅಮ್ಮ, ನಾನೇ ಬರ್ತಿದ್ದೆ ಅಲ್ವಾ ಎಂದಳು. ಅದೇನು ಪರವಾಗಿಲ್ಲ, ಮೊದಲು ತಿಂಡಿ ತಿನ್ನು, ಆಮೇಲೆ ಸ್ವಲ್ಪ ರೆಸ್ಟ್ ಮಾಡು ಎಂದರು ಮೃದುಲಾರವರು. ಸರಿ ಎಂದವಳು ತಿಂಡಿ ತಿನ್ನಲು ತೊಡಗಿದಳು. ಅವರಲ್ಲಿಂದ ಹೋದರು. ನಮ್ಮ ಅಜ್ಜಿ ತಾತ ಯಾವ ಊರಲ್ಲಿರಬಹುದು? ಅವರು ನೋಡಲು ಹೇಗಿರಬಹುದು? ನನ್ನ ಗೆಳತಿಯರೆಲ್ಲ ಅಜ್ಜಿ ಮತ್ತು ತಾತನ ಬಗ್ಗೆ ಹೇಳುವಾಗ ನನಗೂ ಅಜ್ಜಿ ತಾತ ಇರಬೇಕಿತ್ತು ಅಂತ ಎಷ್ಟೋ ಸಾರಿ ಅನಿಸಿದೆ. ಚಿಕ್ಕ ವಯಸ್ಸಿಂದ ಅವರು ನಮ್ಮ ಜೊತೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನನಗೆ, ಸ್ವರಾಗೆ, ಶ್ರೇಯುಗೆ ಕತೆ ಹೇಳ್ತಿದ್ರಲ್ವ, ನಮ್ಮನ್ನು ಅವರ ಜೊತೆ ಮಲಗಿಸುತ್ತಿದ್ರು. ಅಪ್ಪ ಅಮ್ಮ ಬೈದಾಗ ನಮ್ಮ ಬೆಂಬಲಕ್ಕೆ ಇರ್ತಿದ್ರು ಎಂದು ಯೋಚಿಸಿದಳು ಶ್ರೇಯಾ. ಅಷ್ಟರಲ್ಲಿ ಅವಳ ಫೋನ್ ರಿಂಗಣಿಸಿತು. ಫೋನ್ ಪರದೆಯಲ್ಲಿ ಪ್ರಾರ್ಥನಾಳ ಹೆಸರನ್ನು ನೋಡಿದವಳು ಸಂತೋಷದಿಂದಲೇ ಕರೆ ಸ್ವೀಕರಿಸಿದಳು. ಹಲೋ ಹಲೋ ಶ್ರೀ, ಹೇಗಿದ್ಯಾ? ನಾನು ಸೂಪರ್, ನೀನು ಹೇಗಿದ್ಯಾ? ನಾನು ಸೂಪರ್. ನೀನು ನಾಳೆ ಫ್ರೀ ಇದೆಯಾ? ನಾಳೆ ಸಂಡೇ ಅಲ್ವಾ, ಬೇಕ್ರಿ ರಜಾ, ಸೊ ನಾನು ಫ್ರೀ. ಓಕೆ then, ನಾಳೆ ಈವ್ನಿಂಗ್ ಕಾಫಿ ಡೇಯಲ್ಲಿ ಸಿಗು, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು.
ಸರಿ, ನಾನು ಬರ್ತೇನೆ. ಎಷ್ಟು ಗಂಟೆಗೆ? ನಾಲ್ಕೂವರೆ ಐದರ ಒಳಗೆ ಬಂದುಬಿಡು. ಓಕೆ, ನಾಳೆ ಸಿಗುವ, ಬಾಯ್ ಬಾಯ್ ಎಂದು ಕರೆ ಸ್ಥಗಿತಗೊಳಿಸಿದಳು. ಅವತ್ತು ಪ್ರಾರ್ಥನಾಳನ್ನು ನೋಡಿದಾಗ ನಂಗನಿಸಿತು ಅವಳಿಗೇನೋ ಬೇಸರವಿದೆ ಅಂತ. ಮತ್ತೆ ಅವಳ ಚಿಕ್ಕಮ್ಮ ಏನಾದರೂ ತೊಂದರೆ ಕೊಟ್ಟಿರಬಹುದಾ, ಏನು ಸಮಸ್ಯೆ ಇರಬಹುದು ಎಂದು ತನ್ನಷ್ಟಕ್ಕೆ ಯೋಚಿಸುತ್ತಿರುವಾಗ ಶ್ರೇಯಸ್ ಬಂದವ ಅವಳ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದವ. ಅಕ್ಕ, ನಾಳೆ ನಿಂಗೆ ರಜೆ ಅಲ್ವಾ ಎಂದ. ಅವನಿಗೆ ಚಿಕ್ಕ ವಯಸ್ಸಿನಿಂದಲೂ ಶ್ರೇಯಾ ಅಂದರೆ ತುಂಬ ಗೌರವ, ಪ್ರೀತಿ. ತನ್ನ ತಾಯಿಯಂತೆ ಅವಳನ್ನು ಪ್ರೀತಿಸುತ್ತಿದ್ದ. ನಿದ್ದೆ ಬರದಿದ್ದರೆ, ತಲೆನೋವಿದ್ದರೆ ಅವಳ ತೊಡೆಯ ಮೇಲೆ ತಲೆಯಿಟ್ಟು ಮಲಗುತ್ತಿದ್ದ. ಅವಳು ಅವನ ತಲೆ ನೇವರಿಸಿದ ತಕ್ಷಣ ನಿದ್ದೆ ಮಾಡ್ತಿದ್ದ. ಹೌದು ಶ್ರೇಯು ಎಂದಳು ಅವನ ತಲೆ ನೇವರಿಸುತ್ತಾ. ತಕ್ಷಣ ಎದ್ದು ಕುಳಿತವ, ಅಕ್ಕ, ನಾಳೆ ನಾವೆಲ್ಲರೂ ಹೊರಗಡೆ ಹೋಗೋಣವಾ ಎಂದು ಕೇಳಿದ. ನಾಳೆ ನನಗೆ ಪ್ರಾರ್ಥನಾಳನ್ನು ಮೀಟ್ ಮಾಡಬೇಕು, ಸಾರಿ ಕಣು. ಪರವಾಗಿಲ್ಲ, ನಾನು ನಿನ್ನ ಜೊತೆ ಬರ್ತೇನೆ ಎಂದ. ಸಾರಿ ಕಣು ಶ್ರೇಯು, ನಾಳೆ ಬೇಡ ಎಂದಳು. ಸ್ವಲ್ಪ ಹೊತ್ತು ಯೋಚಿಸಿದವ, ಸರಿ, ನೀನೆಷ್ಟು ಗಂಟೆಗೆ ಹೋಗ್ತೀಯಾ ಎಂದು ಕೇಳಿದ. ಸಂಜೆ ನಾಲ್ಕೂವರೆ ಹೊತ್ತಿಗೆ. ಯಾಕೆ? ಹಾಗಾದರೆ ಬೆಳಗ್ಗೆ ಹೊರಗಡೆ ಹೋಗ್ಬೋದಲ್ಲ? ಬೆಳಗ್ಗೆ ನನಗೆ ಸ್ವಲ್ಪ ಅಕೌಂಟ್ಸ್ ನೋಡೋದಿದೆ ಕಣೋ. ಪ್ಲೀಸ್ ಅಕ್ಕ, ನಾಳೆ ಬೆಳಗ್ಗೆ ಎಲ್ಲಿಗಾದರೂ ಹೋಗೋಣ ಎಂದು ಗೋಗರೆದಾಗ ಅವನ ಮನಸ್ಸನ್ನು ನೋಯಿಸಲು ಇಷ್ಟಪಡದೆ ಸರಿ ಹೋಗೋಣ ಎಂದಳು. Thank you ಎಂದವ ಮಂಚದ ಮೇಲೇರಿ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಎಂದು ಕುಣಿದಾಡಿದ. ಅವನ ಸರಿ ನೋಡಿ ಅವಳು ನಕ್ಕಳು. ಅಕ್ಕ, ಪಕ್ಕದ ಮನೆಯವರು ಕತ್ತೆಯನ್ನು ಸಾಕ್ತಿದ್ದಾರೆ ಅನ್ನಿಸುತ್ತೆ ಎನ್ನುತ್ತಾ ಬಂದಳು ಸ್ವರ. ಏನು ಕತ್ತೆನಾ ಎಂದು ಅಚ್ಚರಿಯಿಂದ ಕೇಳಿದ ಶ್ರೇಯಾಳಿಗೆ, ಹೌದಕ್ಕ, ಕತ್ತೇನೆ. ಕತ್ತೆ ಜೋರಾಗಿ ಕೂಗೋದನ್ನ ಈಗ ತಾನೇ ಕೇಳಿದೆ. ಅಷ್ಟೇ ಅಲ್ಲಕ್ಕ, ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಅಂತ ರಾಗದಲ್ಲಿ ಕೂಗ್ತಾ ಇತ್ತು. ಎಷ್ಟು ಕೆಟ್ಟದಾಗಿತ್ತು ಗೊತ್ತಾ ಎಂದು ತನ್ನ ಎರಡು ಕೈಗಳಿಂದ ತನ್ನ ಕಿವಿಗಳನ್ನು ಮುಚ್ಚಿದಳು ಸ್ವರ. ಶ್ರೇಯಾ ಶ್ರೇಯಸ್ನ ಕಡೆಗೆ ನೋಡಿದಾಗ ಅವನ ಮುಖ ಕೋಪದಿಂದ ಕೆಂಪಾಗಿತ್ತು. ನೇರ ಬಂದವ ಸ್ವರಾಳ ಬೆನ್ನಿಗೆ ಗುದ್ದಿ, ನಾನು ಹಾಡಿದ್ರೆ ನಿಂಗೆ ಕತ್ತೆ ರಾಗದ ಹಾಗೆ ಕೇಳಿಸುತ್ತಾ ಎಂದ. ನೋವಾಗ್ತಿದೆ, ಸಾಕು ಬಿಡೋ ಎಂದವಳು ಅವನಿಂದ ತಪ್ಪಿಸಿಕೊಂಡು ಓಡಿದರೆ, ನಿನ್ನ ನಿನ್ನ ಇವತ್ತು ಬಿಡಲ್ಲ ಕಣೆ ಎಂದು ಹಲ್ಲು ಕಚ್ಚಿ ನುಡಿದವ ಅವಳ ಹಿಂದೆಯೇ ಓಡಿದ. ಇಬ್ಬರನ್ನು ಸಂಭಾಳಿಸಲು ಶ್ರೇಯಾ ಅವರ ಹಿಂದೆ ಓಡಿದಳು. ಅವರಿಬ್ಬರನ್ನು ನೋಡಿದ ಮೃದುಲಾರವರು, ಮತ್ತೆ ಶುರು ಮಾಡಿದ್ರಾ ನಿಮ್ಮ ಜಗಳನ ಎಂದು ಕೇಳಿದರೆ, ಅಮ್ಮ ನೋಡಮ್ಮ, ಸುಮ್ಮನೆ ನನ್ನ ಜೊತೆ ಜಗಳಕ್ಕೆ ಬರ್ತಾನೆ ಎಂದು ಸ್ವರ ದೂರು ನೀಡಿದರೆ, ನಾನು ನನ್ನ ಪಾಡಿಗೆ ಹಾಡ್ತಿದ್ರೆ ನನ್ನ ಕತ್ತೆ ಅಂತಾಳಮ್ಮ ಈ ಗೂಬೆ ಎಂದ ಶ್ರೇಯಸ್. ಏನಪ್ಪ, ನೀನವಳನ್ನು ಗೂಬೆ ಅನ್ಬೋದಾ? ಅವಳು ಮಾತ್ರ ನಿನ್ನನ್ನು ಕತ್ತೆ ಅನ್ಬಾರ್ದು ಅಲ್ವಾ ಎಂದು ಹೇಳಿದ ಮೃದುಲಾರವರು, ನಾನು ಹೆತ್ತ ಮೂರು ಮಕ್ಕಳಲ್ಲಿ ಚಿನ್ನು ಮಾತ್ರ ಮನುಷ್ಯಳು, ಬಾಕಿ ಇಬ್ಬರಲ್ಲಿ ಒಂದು ಪ್ರಾಣಿ ಮತ್ತೊಂದು ಪಕ್ಷಿಯಾಗಿ ಹೋಯ್ತಲ್ಲ ದೇವರೇ ಎಂದು ನಾಟಕೀಯವಾಗಿ ನುಡಿದರು. ಅವರ ಮಾತಿಗೆ ಶ್ರೇಯಾ ಮತ್ತು ಮುರಳಿಯವರು ನಕ್ಕರೆ, ಶ್ರೇಯಸ್ ಮತ್ತು ಸ್ವರ ಅಮ್ಮ ಎಂದು ರಾಗ ಎಳೆದರು.
ಜಗಳ ಮಾಡಿ ಸುಸ್ತಾಗಿರ್ತೀರಾ, ಬನ್ನಿ ಊಟ ಮಾಡುವ ಎಂದವರು ಎಲ್ಲರಿಗೂ ಊಟ ಬಡಿಸಿದರು. ಊಟವಾದ ಬಳಿಕ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಮಲಗಿದರು. ಮರುದಿನ ಬೆಳಗ್ಗೆ, ಅಕ್ಕ ನಾನು ರೆಡಿ, ಬಾ ಹೋಗೋಣ ಎಂದು ಶ್ರೇಯಸ್ ನಗುತ್ತಾ ಅವಳ ಮುಂದೆ ಬಂದು ನಿಂತ. ಅವನ ಹಿಂದೆಯೇ ಸ್ವರ ಕೂಡ ಬಂದಳು. ಸ್ವರ, ನೀನು ಬರ್ತಾ ಇದೆಯಾ ಎಂದು ಕೇಳಿದಳು ಶ್ರೇಯಾ. ಹೌದಕ್ಕ, ನೀವಿಬ್ರು ಇಲ್ಲ ಅಂದರೆ ನನಗೆ ಇಲ್ಲಿ ಬೋರ್ ಆಗುತ್ತೆ ಎಂದವಳು ಬಾ ಹೋಗೋಣ ಎಂದಳು. ಆದರೆ ಸ್ಕೂಟಿಯಲ್ಲಿ ಮೂವರು ಹೋಗೋಕ್ಕಾಗಲ್ಲ. ಪರವಾಗಿಲ್ಲ ಅಕ್ಕ, ನಾವು ಆಟೋದಲ್ಲಿ ಹೋಗೋಣ. ಓಕೆ ಬನ್ನಿ ಎಂದವಳು ಮೃದುಲಾರವರ ಬಳಿಗೆ ಹೋಗಿ, ಅಮ್ಮ ನಾವು ಮೂವರು ಹೊರಗಡೆ ಹೋಗ್ತಾ ಇದ್ದೇವೆ ಎಂದು ಹೇಳಿದಾಗ, ಹುಷಾರು ಪುಟ್ಟ, ಅವರಿಬ್ಬರು ರಸ್ತೆಯಲ್ಲೇ ಜಗಳವಾಡದ ಹಾಗೆ ನೋಡ್ಕೋ ಎಂದು ಹೇಳುವುದನ್ನು ಮರೆಯಲಿಲ್ಲ. ನೀನು ಟೆನ್ಷನ್ ಮಾಡ್ಕೋಬೇಡ, ನಾನೆಲ್ಲ ನೋಡ್ಕೊಳ್ತೇನೆ, ಅಪ್ಪನ ಹತ್ರ ಹೇಳು, ನಾವು ಹೋಗಿ ಬರ್ತೇವೆ ಎಂದು ಹೇಳಿ ಅವರಿಬ್ಬರ ಜೊತೆಗೆ ಹೋದಳು. ಅಕ್ಕ, ನಾವೆಲ್ಲಿಗೆ ಹೋಗ್ತಿದ್ದೇವೆ ಎಂದು ಪ್ರಶ್ನಿಸಿದ ಸ್ವರಾಳಿಗೆ ಸರ್ಪ್ರೈಸ್ ಎಂದು ಉತ್ತರಿಸಿದಳು ಶ್ರೇಯಾ. ಮುಂದುವರಿಯುವುದು.